ಮಹಾನ್ರುಗಳಿಗೆಲ್ಲ ಏನನ್ನ ಡೌಟ್ ಬಂತು ಅಂತಂದ್ರೆ, ಈವನ್ ಶಿವ ಪರಮಾತ್ಮನಿಗೆ ಡೌಟ್ ಬಂತು ಅಂತಂದ್ರೆ ವಸಿಷ್ಠ ಮುನಿಯವ್ರನ್ನ ಕಳಿಸ್ಬಿಟ್ಟು ಹೋಗಿ ಕಾಕಭುಸುಂಡರ ಪಿರಾಣಿಗೆ ಆ ಸೊಲ್ಯೂಷನ್ ಕೇಳ್ಕೊಂಬರ್ರಿ ಅಂತ ಹೇಳೋರು. ಆ ಸತ್ಯಯುಗಕ್ಕೆ ಇದು ಶೆಡ್, ಇದು ಸತ್ಯಯುಗ ರೆಡಿ ಆಗ್ತಾ ಐತೆ. ರೆಡಿ ಆಗೋದಕ್ಕೆ ಏನು ಅಂತ ಬಿಟ್ಟು ಅದಕ್ಕೊಂದು ಅದಕ್ಕೊಂದು ಕಾಲ ಐತಲ್ಲ, ಆ ರೆಡಿ ಆಗ್ತಿದ್ದಂಗೆ ಅವಾಗ ಈ ಶೆಡ್ನ ಹೊಡೆದಾಕ್ತಾರೆ, ಈ ಪ್ರಪಂಚನ ಶೆಡ್ನ ಹೊಡೆದಾಕ್ತಾರೆ. ದೇವರು ಆಗೋದಕ್ಕೆ ಬೀಜ ಯಾರು ಅಂದ್ರೆ ನರನೇ, ನರನೇ ಅದಕ್ಕೆ ಬೀಜ. ನರನಿಂದ ದೇವ್ ನರನಿಂದ ಮನುವಾಗಿ, ಮನುವಿಂದ ದೇವರಾಗಿ, ದೇವರಿಂದ ದೇವರಿಂದ ಮಹಾ ಮಹಾನ್ರಾಗಿ, ಮಹಾನ್ರಿಂದ ಮಹಾತ್ಮ ಆಗ್ಬೇಕು. ಈ ನರನಿಂದನೇ ಸ್ಟೇಜ್ಗಳು ಇವೆಲ್ಲ. ಇವು ಏಳು ಜನ್ಮಗಳು, ಏಳು ಪರ್ವಗಳು ಅಂತ ಹೇಳ್ತಾರೆ. ಅದನ್ನೂ ಈ ಪ್ರಪಂಚಕ್ಕೆ ತಿಳಿಸ್ಬೇಕಾಗೈತೆ. ಒಂದೊಂದು ಮರದಲ್ಲೂ ಏಳು ಪರ್ವಗಳಿದಾವೆ, ಈ ಮನುಷ್ಯನಲ್ಲೂ ಏಳು ಪರ್ವಗಳಿದಾವೆ, ಏಳು ಜನ್ಮಗಳಿದಾವೆ. ಏಳು ಜನ್ಮವಾಗಿ ಹುಟ್ಟಬೇಕು. ಏನು? ಕೊಳವಿ, ಕೊಳಂದೆ, ಕುಳ ಕುರ ಕುಳವಿ, ಕೊಳಂದೆ, ಮಂಗೆ, ಮಡಂದೆ, ಅರಿವೆ, ತೆರಿವೆ ಅಂತ ಹೇಳ್ಬಿಟ್ಟು ಏಳು ಸ್ಟೇಜ್ಗಳಿದಾವೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಇದನ್ನ ಪಡ್ಕೊಂಡ್ಲೇಬೇಕು. ಐದನ್ನ ನಾವು ಆಗ್ಬಿಡ್ತೀವಿ, ಆರು ನಾವು ಆಗಬೇಕು, ಪ್ರಯತ್ನದಲ್ಲಿ ಆಗ್ಬೇಕು.
Okay
ಐದು ಮಾತ್ರ ನಾವು ಆಗ್ಬಿಡ್ತೀವಿ. ಪ್ರತಿಯೊಂದು ಐದು ಏನು ಕುಳವಿಯಿಂದ ಕೊಳವೆ ಕುಳವಿ ಕೊಳಂದೆ ಆಗ್ಬಿಡ್ತೀವಿ, ಕೊಳಂದೆಯಿಂದ ಇನ್ನೊಂದು ಪರ್ವ ಆಗ್ಬಿಡ್ತೀವಿ, ಅದಾದ್ಮೇಲೆ ಅರಿವೆ ಆಗ್ಬಿಡ್ತೀವಿ. ಸರಿ, ಈ ರೀತಿ ಸ್ಟೇಜ್ಗಳನ್ನ ಆಗಬೇಕಾಗಿದೆ. ಏಳು ಪರ್ವಗಳನ್ನ ನಾವು ಪಡ್ಕೋಬೇಕಾಗಿದೆ, ಏಳು ಜನ್ಮವನ್ನ ನಾವು ಆಗ್ಬೇಕಾಗಿದೆ. ಏಳು ಜನ್ಮ ಇದ್ರಲ್ಲೇ ನಾವು ಆಗಬೇಕು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಏಳು ಸ್ಟೇಜ್ಗಳು. ಅದನ್ನ ಜನ್ಮ ಅಂತ ಅನ್ಕೋಬಹುದು, ಏನನ್ನ ಅನ್ಕೋಬಹುದು. ಏಳು ಜನ್ಮ ನಾವು ಪಡಿ ಪಡ್ಕೊಂಡ್ಲೇಬೇಕು. ತಾಯಿ ಗರ್ಭದಂಗಿಂದ ಲೆಕ್ಕ ಬರುತ್ತೆ ಕುಳವಿ, ತಾಯಿ ತಾಯಿ ಗರ್ಭದಲ್ಲಿ ಇದೀವಿ, ಅಲ್ಲಿಂದ ಈ ಭೂಮಿಗೆ ಬರ್ ಬರ್ತೀವಿ. ಭೂಮಿ ಬಂದ ತಕ್ಷಣ ಏನ್ ಸ್ಟೇಜ್ ಇರುತ್ತೆ, ಆ ಸ್ಟೇಜ್ ಇಂದ ಯಾವ ಸ್ಟೇಜಿಗೆ ಚೇಂಜ್ ಆಗ್ತೀವಿ, ಆ ಸ್ಟೇಜ್ ಇಂದ ಯಾವ ಸ್ಟೇಜಿಗೆ ಚೇಂಜ್ ಆಗ್ತೀವಿ, ಅವೆಲ್ಲವೂ ಕಾರ್ಯರೂಪವಾಗಿದೆ, ಪ್ರಾಕ್ಟಿಕಲ್ ಆಗಿದೆ.
okay
ಅವೆಲ್ಲವೂ ಪಡ್ಕೊಂಡಾದ್ಮೇಲೆ ಓ ಇಲ್ಲಿ ತನಕ ನಾವು ಬಂದ್ಬಿಡ್ತೀವಿ, ಆಮೇಲೆ ಇಲ್ಲಿಂದ ನಾವು ಆಗಬೇಕಾಗಿದೆ ಅಂತಂದ್ರೆ ಇವೆಲ್ಲ ತಿಳ್ಕೊಂಡ್ರೆ ಇದನ್ನ ತಿಳ್ಕೊಳಕ್ ಸಾಧ್ಯ.
okay
ಇವ್ಯಾವ ತಿಳ್ಕೊಂಡ್ರೆ ಸರಿಗೆ ಗಿರಿಗೆ ಯೋಗ ಜ್ಞಾನಕ್ಕೆ ಅಂತ ಹೋಗ್ತಿದೀವಿ. ಹಂಗಾರೆ ಏಳನೇ ಫಸ್ಟ್ನೇ ಸ್ಟೇಜ್ ಯಾವ್ದು ನಮ್ದು? ಕೊಳವಿ ಸ್ಟೇಜ್ ಅಂತ ಹೇಳ್ತಾರೆ. ಕೊಳವಿ ಅಂದ್ರೆ ಏನು? ಕೊಳವೆ ಸ್ಟೇಜ್ ಅಂದ್ರೆ ಯಾವ್ದದು? ಅದನ್ನ ದಾಟಿ ಇನ್ನೊಂದು ಸ್ಟೇಜ್ಗೆ ನಾವು ಚೇಂಜ್ ಆಗ್ತಿದೀವಿ. ಅದು ನಲವತ್ತು ದಿನ ಇರುತ್ತೆ. ಆ ನಲವತ್ತು ದಿನ ಎಲ್ಲಿರುತ್ತೆ, ಯಾವ ಸ್ಟೇಜ್ ಅಲ್ಲಿ ಇರುತ್ತೆ? ಕುಲ್ಡನಾಗಿರ್ತೀವಿ, ಕುಂಟನಾಗಿರ್ತೀವಿ, ಕುಲ್ಡನಾಗಿರ್ತೀವಿ, ಮೂಕನಾಗಿರ್ತೀವಿ, ಇದು ಎಂತದು ಕಿವುಡನಾಗಿರ್ತೀವಿ. ಅದೇ ಯಾವ ಸ್ಟೇಜು? ಇದೇ ಕುಲ್ಡಾಗಿರ್ತೀವಿ ನಾವು, ಗೊತ್ತಾ? ಎಲ್ಲಿ? ತಾಯಿ ಗರ್ಭದಲ್ಲಿ ಅಂತ ಹೇಳ್ತೀವಿ. ಇಲ್ಲ, ಈ ಭೂಮಿಗೆ ಬಂದಾಗ ಕುಲ್ಡನಾಗಿರ್ತೀವಿ, ಕಿವುಡನಾಗಿರ್ತೀವಿ, ಮೂಗನಾಗಿರ್ತೀವಿ. ಅದು ಯಾವ ಸ್ಟೇಜು? ಅದಾದ ಮೇಲೆ ಏನು ಐದು ಅರಿವು ಇಲ್ದಂಗೆ ಇರ್ತವೆ. ಅದು ಯಾವ್ದು? ಆಮೇಲೆ ಯಾವ್ದು ಫಸ್ಟ್ನೇದು ಉಂಟಾಗುತ್ತೆ? ಐದಲ್ಲಿ ಫಸ್ಟ್ ಉಂಟಾಗುತ್ತೆ ಯಾವ್ದು? ಹಂಗಾರೆ ಎರಡನೇದು ಯಾವ್ದು ಉಂಟಾಗುತ್ತೆ, ಮೂರನೇದು ಯಾವ್ದು ಉಂಟಾಗುತ್ತೆ? ಇವೆಲ್ಲವೂ ನಾವು ಸ್ಟೇಜ್ ದಾಟ್ಕೊಂಡ್ ಬರ್ತೀವಿ. ಯಾವ್ದು ಗೊತ್ತಿಲ್ಲದೆ ನಾವು ಸರಿಗೆ ಗಿರಿಗೆ ಯೋಗನ ಏನೋ ತಿಳ್ಕೊಂಡಂಗೆ ಹೋಗ್ತಿದೀವಿ ಅಂದ್ರೆ ಇವೆಲ್ಲವೂ ಸ್ಟೇಜ್ಗಳು ಸರ್.
okay
ಜ್ಞಾನದಲ್ಲಿ ಇವೆಲ್ಲವೂ ತಿಳ್ಕೊಬೇಕಾದಂಥವು. ಇವೆಲ್ಲ ವಿಚಾರ ತಿಳ್ಕೊಂಡ್ರೆ ಮಾತ್ರನೇ ಇಷ್ಟೊಂದು ಉನ್ನತವಾಗಿ ಆ ನಮ್ಮನ್ನು ಸೃಷ್ಟಿ ಮಾಡಿರೋದು ಪರಮಾತ್ಮ. ಅಯ್ಯಯ್ಯೋ ಅಂತ ಅವಾಗ ಗೊತ್ತಾಗತ್ತೆ. ಸಾಮಾನ್ಯವಾಗಿ ಸೃಷ್ಟಿಯಾಗಿದೆಯಾ ನಮ್ಗೆ ಇಂಥ ಸೃಷ್ಟಿ ಸರ್ ಇದು?
ಹಂಗೆ ಇದನ್ನೆಲ್ಲ ತಿಳಿಸಿದಾರೆ. ಹಂಗಾರೆ ಯೋಚನೆ ಮಾಡಿ, ಇದನ್ನೆಲ್ಲದೂ ತಿಳಿಸ್ತಾರೆ ನಮಗೆ ಅಂದ್ರೆ ಹಂಗಾರೆ ಯಾರಾಗಿರ್ಬೇಕು ಅವರು? ಸೃಷ್ಟಿಯ ನಿಯಮವನ್ನ ತಿಳಿಸ್ತಾರೆ, ನಾವು ಇರುವಂತ ಸ್ಟೇಜ್ನ ತಿಳಿಸ್ತಾರೆ, ಯಾವ ಸ್ಟೇಜಿಂದ ಯಾವ ಸ್ಟೇಜಿಗೆ ತಗೊಂಡ್ ಹೋಗ್ತಾರೆ ಅವರು, ತಗೊಂಡೋಗಿ ಬಂದಿದಾರೆ ಆ ಸ್ಟೇಜಿಗೆ ತಗೊಂಡ್ ಹೋಗ್ತಾರೆ ಅಂತಂದ್ರೆ ಹಂಗಾರೆ ಇವೆಲ್ಲವೂ ತಿಳ್ಕೊಬೇಕಲ್ವಾ ಸರ್?
ಹ್ಮ್
ಕುಳವಿ, ಕುಳಂದೆ, ಕುದಲೆ, ಮಂಗೆ, ಮಡಂದೆ, ಅರಿವೆ, ತೆರಿವೆ ಅನ್ನೋ ಏಳು ಸ್ಟೇಜ್ಗಳಿದಾವೆ ಸರ್.
ಹ್ಮ್
ಹಂಗಾರೆ ಕುಳವಿ ಸ್ಟೇಜ್ ಯಾವುದು, ಕುಳಂದೆ ಸ್ಟೇಜ್ ಯಾವುದು, ಕುದಲೆ ಸ್ಟೇಜ್ ಯಾವುದು?
ಓಕೆ, ಗೊತ್ತಿಲ್ಲ.
ಮಂಗೆ, ಮಡಂದೆ, ಅರಿವೆ, ತೆರಿವೆ, ಏಳುಗಳಿದಾವೆ ನಮಗೆ. ಆ ಏಳು ಜನ್ಮ ಪಡ್ಕೋಬೇಕು. ಇವ್ ಹೇಳ್ತಾನೆ ಒಂದ್ ಜನ್ಮದಲ್ಲಿ ಸತ್ತೋಗಿ ಇನ್ನೊಂದ್ ಜನ್ಮದಲ್ಲಿ ಹುಟ್ಟಿ ಏಳನೇ ಜನ್ಮ ಪಡ್ಕೊಂತ ಹೇಳ್ತಾರೆ. ಈ ಜನ್ಮದಲ್ಲೇನೆ ಸತ್ತು ಸತ್ತು ಹುಟ್ಟಬೇಕಾಗಿದೆ.
ಓಕೆ.
ಯಾವ ಒಂದ್ ಹಾಡು ಬರೀತಾರೆ, ಸತ್ತು ಸತ್ತು ಹುಟ್ಟಿ ಬಂದೆನವ್ವ ಅಂತ ಹೇಳ್ತಾರೆ. ಇನ್ನೊಂದು ತಾಯಿ ಹೊಟ್ಟೆಲ್ ಹೋಗಿ ಸತ್ತು ಇನ್ನೊಂದು ತಾಯಿ ಹುಟ್ಟದಲ್ಲಿ ಹುಟ್ಟೋದಲ್ಲ ಅದು. ಇದ್ರಲ್ಲೇ ಸತ್ತು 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 ಹುಟ್ಟಬೇಕು. ಒಂದೊಂದು ಸಾಯಿಸ್ಕೊಂಡ್ ಸಾಯಿಸ್ಕೊಂಡ್ ಸಾಯಿಸ್ಬೇಕು ಬೆಳಿಬೇಕು ನಾವು. ಅವಾಗ ಹೇಳಲ್ವಾ, ನಾನು ಹಳೆ ಸೋಮಶೇಖರ್ ಆಗಿದ್ದೆ ಅವಾಗ ಏನು ಸುಮ್ಮನೆ ಹೇಳೋದು, ನಾನು ನಾನು ಕುಡಿತಿರ್ಲಿಲ್ಲ, ಸುಮ್ಮನೆ ಹೇಳೋದು. ಅವನು ಕುಡಿದು ಎಲ್ಲ ಇದ್ ಮಾಡ್ಕೊಂಡಿದ್ದ, ಅವ್ನು ಸತ್ತೋಗ್ಬಿಟ್ಟ, ಈಗ ಹೊಸ ಮನುಷ್ಯನಾಗಿ ಬದ್ದಿ ಅಂತ ಹೇಳಲ್ಲ. ಸುಮ್ನೆ ರೂಢಿಯಾಗಿ ಮಾತಾಡ್ತೀವಲ್ಲ, ಅವ್ನ್ ಸತ್ತೋಗ್ಬಿಟ್ಟಪ್ಪ ಅವನು, ಏ ಅವ್ನ್ ಬಾರಿ ಪೋಲಿ ಪಡಂಗ ಅವ್ನ್ ಸತ್ತೋಗ್ಬಿಟ್ಟ, ಈಗ ಹೊಸ ಮನುಷ್ಯ ಆಗ್ಬಿಟ್ಟ ಅಂತ ಹೇಳ್ತಾರಲ್ಲ. ಹಂಗೆ ಒಂದೊಂದನ್ನು ಸಾಯಿಸಿ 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 ಬೆಳಿಬೇಕು. ಹಂಗಾರೆ ಯಾವನ್ನ ಸಾಯಿಸಿದ್ವಿ ಹೇಳ್ತಾರೆ, ಯಾವ್ದನ್ನ ಸಾಯಿಸಿದ್ವಿ ಅಂತ ನಮಗೆ ಗೊತ್ತಾ? ಯಾವ್ದು ಸತ್ತೋಗೈತೆ ಅಂತ ಗೊತ್ತಾ? ಸತ್ತು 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 ಹುಟ್ಟಿರೋದು ಏಳನೇ ಜ ಆರನೇ ಐದನೇ ಜನ್ಮ ಬಂದೈತೆ. ಐದು ಜನ್ಮದಿಂದ ನಾವು ಆರನೇ ಜನ್ಮನ ನಾವು ಪಡ್ಕೋಬೇಕಾಗಿದೆ.
ಓಕೆ.
ಅದು ಯಾರ ಮುಖಾಂತರ? ಅದು ಗುರು ಪಿರಾನ್ ಮುಖಾಂತರ ಮಾತ್ರನೇ ಆರನೇ ಜನ್ಮನ ನಾವು ಪಡ್ಕೊಳಕ್ ಸಾಧ್ಯ. ಈ ಜನ್ಮಕ್ಕೆ ತಂದೆ ತಾಯಿ ಹೆಂಗೆ ಒಂದಾಗಿ ಈ ಜನ್ಮಕ್ಕೆ ಬಂತೋ ಹಂಗೆ ನಮಿಗುನು ಜ್ಞಾನ ಗರ್ಭ ಉಂಟಾಗ್ಬೇಕು ಅಂತಂದ್ರೆ ಗುರುವಿನ ಜೊತೆ ನಮ್ಮ ಸಂಭೋಗ ಆಗಬೇಕು.
ಹ್ಮ್
ಗುರು ಜೊತೆ ಸಂಭೋಗ ಆದಾಗ ಜ್ಞಾನ ಗರ್ಭ ಉಂಟಾಗುತ್ತೆ. ಹಂಗಾರೆ ಸಂಭೋಗ ಎಲ್ಲಾಗುತ್ತೆ?
ಹ್ಮ್
ಗುರು ಜೊತೆಗೆ ಸಂಭೋಗ ಆಗ್ಬೇಕಲ್ಲ, ಹೆಂಗೆ ಸಂಭೋಗ ಆಗುತ್ತೆ ಗುರು ಜೊತೆಗೆ?
ಹ್ಮ್
ಆ ಗುರು ಜೊತೆ ಸಂಭೋಗ ಆದಾಗ ಮಾತ್ರನೇ ಆರನೇ ಅರಿವನ್ನ ನಾವು ಜನ್ಮಕ್ಕೆ ಬ ಆರನೇ ಜನ್ಮಕ್ಕೆ ಬರ್ತೀವಿ ನಾವು. ಹಂಗಾರೆ ಗುರು ಜನ್ಮ ಸಂಭೋಗ ಮಾಡೋದಕ್ಕೆ ಯಾರು ಒಂದ್ ಹೆಣ್ಣು ಗಂಡು ಎರಡು ಬೇಕಲ್ವಾ? ಹಂಗಾರೆ ಹೆಣ್ಣು ಯಾರು, ಗಂಡು ಯಾರು?
ಓಕೆ.
ಈ ವಿಚಾರನ ತಿಳ್ಕೊಂಡ್ರೆ, ಸರಿಗೆ ಗಿರಿಗೆ ಯೋಗ ಜ್ಞಾನ ತಿಳ್ಕೊಂಡ್ರೆ ನಾವು ಯೋಗಕ್ಕೆ ಹೋಗೋಕ್ ಸಾಧ್ಯನಾ? ಹಂಗಾರೆ ನಮಿಗೊಬ್ಬ ಗಂಡು ಬೇಕು, ಒಬ್ಬ ಗಂಡ ಆಗ್ಲೇಬೇಕು, ಹಂಗಾರೆ ನಾವೆಲ್ಲರೂ ಹೆಣ್ಣು ಆಗ್ಲೇಬೇಕು.
ಹ್ಮ್
ಹಂಗೆ ಕೃಷ್ಣ ಪರಮಾತ್ಮ ಏನ್ ಹೇಳಿದ್ರು, ಹದಿನಾರು ಸಾವಿರ ಜನ ಇವರಿದ್ರು ಅಂತ ಹೇಳಿದ್ರಲ್ಲ, ಗೋಪಿಕಾ ಸ್ತ್ರೀಯರಿದ್ರು ಅಂತ ಹೇಳ್ತಾರಲ್ಲ. ಹಂಗಾರೆ ಗೋಪಿಕಾ ಸ್ತ್ರೀಯರು ಅಂತಂದ್ರೆ ಹಂಗಾರೆ ಗೋಪಿಕಾ ಸ್ತ್ರೀಯರು ಯಾರು? ಹಂಗಾರೆ ಕೃಷ್ಣ ಪರಮಾತ್ಮ ಹಂಗಾರೆ ಪುರುಷ ಆಗಿದ್ರಲ್ಲ, ಪುರುಷ ಆಗಿದ್ಕೆ ಹಂಗಾರೆ ಅಲ್ಲಿ ಸಂಭೋಗ ಆಯ್ತಲ್ವ? ಹಂಗಾರೆ ಪುರುಷ ಅಂದ್ರೆ ಪುರುಷ ಸ್ತ್ರೀಯರು ಅಂದ್ರೆ ಏನ್ರಿ, ಅವ್ರಿಬ್ರು ಏನಕ್ಕೆ ಮಾಡಿದ್ರೆ ಸಂಭೋಗ ಆಗಾಗ್ತಾನೆ. ಆ ಸಂಭೋಗ ಆಗಕ್ಕೆ ಒಂದು ಉಂಟು ಉಂಟುತ್ತಲ್ವಾ? ಈ ತಂದೆ ತಾಯಿ ಸಂಭೋಗ ಆಗಿದ್ಕೆ ಈ ದೇಹ ಬಂತು. ಹಂಗಾರೆ ಇನ್ನೊಂದು ಜನ್ಮ ನಾವು ಪಡ್ಕೋಬೇಕಾಗಿದೆ ಅಂತಂದ್ರೆ ಹಂಗಾರೆ ಅಲ್ಲಿ ಎರಡು ಸಂಭೋಗ ಆಗ್ಬೇಕು. ಹಂಗಾರೆ ಯಾರು ಸಂಭೋಗ ಆಗ್ಬೇಕು ನಮಗೆ? ಹಂಗಾರೆ ನಾವು ಹೆಣ್ಣು ಆಗ್ಬೇಕು. ಹಂಗಾರೆ ನಾವು ಹೆಣ್ಣು ಆಗ್ಬೇಕು ಅಂತಂದ್ರೆ ಒಬ್ಬ ಪುರುಷ ಬೇಕಲ್ವಾ? ಹಂಗಾರೆ ಪುರುಷ ಯಾರು? ಹಂಗಾರೆ ಆ ಪುರುಷ ಬಂದು ನಮ್ಮೊಳಗಡೆ ಸಂಭೋಗ ಆದಾಗ, ನಮ್ಮಿಬ್ಬರಲ್ಲಿ ಸಂಭೋಗ ಆದಾಗ ಅಲ್ಲಿ ಒಂದು ಹುಟ್ಟಬೇಕ ಹುಟ್ಟಬೇಕಲ್ವಾ? ಹಂಗಾರೆ ಏನು ಹುಟ್ಟಬೇಕು ನಮಗೆ?
ಓಕೆ.
ಅದು ಹುಟ್ಟಬೇಕು. ಅದು ಹುಟ್ಟಕ್ಕೆ ಒಬ್ಬ ಪುರುಷ ಬೇಕೇ ಬೇಕು. ಆ ಪುರುಷ ಎಂತರಾಗಿರ್ಬೇಕು? ನಿಜ ಪುರುಷ ಆಗ್ಬೇಕು. ಈ ಜನ್ಮಕ್ಕೆ ಪುರುಷತ್ವ ಆಗ್ಬೇಕು ಅಂತಂದ್ರೆ ಒಂದು ಒಂದು ಸಂಭವ, ಒಂದು ಈ ದೇಹ ಬರ್ಬೇಕು ಅಂತಂದ್ರೆ ನಮ್ಮ ತಂದೆಗೆ ಪುರುಷ ಲಕ್ಷಣ ಇರಬೇಕು. ಆ ಪುರುಷ ಲಕ್ಷಣ ಇದ್ದು ಇಲ್ಲಿ ನಮ್ಮ ನಮ್ಮ ತಾಯಿ ಹೆಣ್ ಹೆಣ್ಣಾಗಿದ್ರು, ಅವಾಗ ಇಬ್ರು ಸಂಭೋಗ ಆಗಿ ನಾವು ಈ ದೇಹಕ್ಕೆ ಬಂದ್ವಿ. ಈ ದೇಹಕ್ಕೆ ನಾವು ಬಂದ್ ಪಡ್ಕೊಂಡು ಬಂದ್ವಿ. ಅಂದ್ರೆ ಈ ಒಂದು ಜನ್ಮ ಬರೋದಕ್ಕೆ ಪುರುಷನ ಲಕ್ಷಣ ಇರಬೇಕು. ಆ ಪುರುಷ ಲಕ್ಷಣ ಇಲ್ಲ ಅಂತಂದ್ರೆ ಅಲ್ಲಿ ಮಕ್ಕಳಾಗಲ್ಲ, ಹೌದಲ್ವಾ? ಉಪಯೋಗ ಇಲ್ಲ ಅದು. ಹಂಗಿದ್ದಾಗ ಈ ಜನ್ಮಕ್ಕೇನೆ ಉಪಯೋಗ ಇಲ್ಲ ಅಂತಂದಾಗ ಹಂಗಾರೆ ಆ ಒಂದು ಪ್ರಪಂಚಕ್ಕೆ ನಾವು ಪುನರ್ಜನ್ಮ ಪಡ್ಕೊಳೋದಕ್ಕೆ ಒಬ್ಬ ಪುರುಷ ಬರ್ತಾರಂದ್ರೆ ಹಂಗಾರೆ ಆ ಪುರುಷ ಯಾರಾಗಿರ್ಬೇಕು ಯೋಚನೆ ಮಾಡಿ. ಸಾಮಾನ್ಯದಲ್ಲಿ ಇದನ್ನ ಹಾಕೊಂಡಿರ್ತಾರಲ್ಲ, ವೇಷ ಹಾಕೊಂಡಿರ್ತೀವಲ್ಲ ಅವ್ರ, ಹಂಗಾರೆ ಇವ್ರು ಯಾರಾಗಿರ್ಬೇಕು ಪುರುಷ? ಆ ಪುರುಷ ಇದ್ರೆ ಮಾತ್ರನೇ ಈ ಇವ್ರನ್ನ ಸಂಭೋಗ ಮಾಡಿ ಹಂಗೆ ಹಂಗೆ ಅಲ್ಲಿ ಹದಿನೈದು ಐದು ಸಾವಿರದ ನಲವತ್ತೊಂಬತ್ತು ಜನಕ್ಕೆ ನಡೆದೈತಲ್ಲಿ ಸಂಭೋಗ ನಡೆದು ಅಲ್ಲಿ ಗರ್ಭ ಆಗೈತಲ್ಲಿ.
ಓಕೆ
ಗರ್ಭ ಆಗಿ ಆ ಗರ್ಭದಿಂದ ಹೊರಗಡೆ ಬಂದು ಆರನೇ ಜನ್ಮ ಪಡ್ಕೊಂಡಿರೋದು ಅವರೆಲ್ಲ
ಓಕೆ. ಈಗ ನೀವು ಹೇಳೋ ಪ್ರಕಾರ ವೀರಬ್ರಹ್ಮೇಂದ್ರ ಸ್ವಾಮಿಗಳು ವೀರಭೋಗ ವಸಂತರಾಯರಾಗಿ ಹುಟ್ಟಿ ಬಂದು ಅಲ್ಲಿ ನೆಲೆಸಿದ್ದಾರೆ.
ಹ್ಮ್ ನೆಲೆಸಿದ್ದಾರೆ
ಓಕೆ. ಆ ಈಗೆಲ್ಲಾ ಕಾಲಜ್ಞಾನಗಳಲ್ಲಿ ಹೇಳ್ತಾರಲ್ಲ, ಈಗ ಇಪ್ಪತ್ತಾರರಿಂದ ಮೂವತ್ತೈದರೊಳಗಡೆ ಬರ್ತಾರೆ ಅಂತ, ಅದ್ರ ಅರ್ಥ ಏನು?
ಸರ್. ಬರ್ತಾರೆ ಅಂತ ಹೇಳ್ತಿಲ್ಲ, ಬಂದು ಶೇಖರಣೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಓಕೆ.
ನಡ್ಸೋದನ್ನ ಹೇಳ್ತಾರೆ ಅಷ್ಟೇ. ಆ ನಡೆಯೋದು ನೆಕ್ಸ್ಟ್ ಏನ್ ನಡೆಯುತ್ತೆ ಅಂತ ಹೇಳ್ತಾರಲ್ಲ, ನಾವು ಇಸ್ವಿ ಹೇಳಲ್ಲ ಯಾವಾಗ ಏನು ಅಂತ ಹೇಳ್ಬಿಟ್ಟು. ಬಂದು ನಂದು ನನ್ನ ನನ್ನ ಪ್ಲಾನ್ ನಾನು ಒಂದು ಒಂದು ಹೇಳ್ತೀನಿ ಸರ್. ಒಂದು ಅರಮನೆ ಕಟ್ಕೋಬೇಕು ನಾನು, ದೊಡ್ಡದಾಗ ಒಂದು ಮನೆ ಕಟ್ಕೋಬೇಕು. ಮನೆ ಕಟ್ಬೇಕಾದ್ರೆ ಒಂದು ಶೆಡ್ ಶೆಡ್ ಹಾಕ್ತಿವಿ ಗೊತ್ತಾ?
ಹ್ಮ್ ಹ್ಮ್
ಶೆಡ್ ಹಾಕ್ತಿವಿ. ಏನಕ್ಕೆ ಶೆಡ್ ಹಾಕ್ತಿವಿ ಹೇಳ್ರಿ? ರಾ ಮೆಟೀರಿಯಲ್ ಹಾಕೋಣಕ್ಕೆ ಶೆಡ್ ಹಾಕಂತೀವಲ್ಲ, ಹಂಗೆ ಈ ಮೆಡಿ ಈ ಪ್ರಪಂಚ ಅನ್ನೋದು ರಾ ಮೆಟೀರಿಯಲ್ ಹಾಕೋಣಂತ ಶೆಡ್ ಸರ್ ಇದು.
ಓಕೆ
ಒಂದು ಮನೆ ಕಟ್ಟಬೇಕಾಗಿತ್ತು, ಒಂದು ದೊಡ್ಡ ಮನೆ, ಅದಕ್ಕೆ ಇದು ಶೆಡ್ ಇದು.
ಓಕೆ.
ಆ ಸತ್ಯಯುಗಕ್ಕೆ ಇದು ಶೆಡ್ ಇದು.
ಹ್ಮ್
ಸತ್ಯಯುಗ ರೆಡಿ ಆಗ್ತಾ ಐತೆ.
ಹ್ಮ್
ರೆಡಿ ಆಗೋದಕ್ಕೆ ಏನು ಅಂತ ಬಿಟ್ಟು ಅದಕ್ಕೊಂದು ಅದಕ್ಕೊಂದು ಕಾಲ ಐತಲ್ಲ, ಆ ರೆಡಿ ಆಗ್ತಿದ್ದಂಗೆ ಅವಾಗ ಈ ಶೆಡ್ನ ಹೊಡೆದಾಕ್ತಾರೆ, ಈ ಪ್ರಪಂಚನ ಶೆಡ್ನ ಹೊಡೆದಾಕ್ತಾರೆ. ಅದಕ್ಕೆ ಬೇಕು ರೆಡಿ ಆಗಿರ್ಬೇಕಲ್ವಾ?
ಹ್ಮ್ ಹ್ಮ್
ರೆಡಿ ಆಗಿದೆ, ಎಲ್ಲಿ ರೆಡಿ ಆಗಿದೆ? ಹೊಡೆದಾಕ್ಬಿಡ್ತಾರೆ, ಪ್ರಪಂಚ ಪ್ರಳಯ ಆಗ್ಬಿಡುತ್ತೆ, ಪ್ರಪಂಚ ಪ್ರಳಯ ಆಗ್ಬಿಡುತ್ತೆ ಅಂತ ಹೇಳ್ತಿರಲ್ಲ. ಒಂದು ಶೆಡ್ ಫಸ್ಟ್ ಒಂದು ಒಂದು ಅರಮನೆ ರೆಡಿ ಆಗ್ಲೇಬೇಕು. ಈ ಶೆಡ್ ಹೊಡಿಬೇಕಂದ್ರೆ ಹಂಗಾರೆ ಆ ಅರಮನೆ ಎಲ್ಲೈತೆ? ಎಲ್ಲೈತೆ ಹೇಳಿ ನೋಡೋಣ ಅರಮನೆ.
ಹ್ಮ್ ಹ್ಮ್ ಹೇಳಿ ಗುರು.
ಒಂದು ಉಂಟಾಗ್ದಲ್ಲೇ ನೋಡಿಯಕ್ ಆಗೋದಿಲ್ಲ ಸರ್. ಫಸ್ಟ್ ನಾವೇ ಯೋಚನೆ ಮಾಡಿ, ಜನರಲ್ ಆಗಿ ಯೋಚನೆ ಮಾಡಿ, ಒಂದು ಮನೆ ಕಟ್ಟಬೇಕಾದ್ರೆ ಶೆಡ್ ಕಟ್ಟಿದೀವಿ. ಇದು ಶೆಡ್ ಅನ್ನೋದು, ಈ ಪ್ರಪಂಚ ಅನ್ನೋದು ರಾ ಮೆಟೀರಿಯಲ್ ಇಡೋದಕ್ಕೆ ಇದು. ಅದಕ್ಕೆ ರಾ ಮೆಟೀರಿಯಲ್ ಏನು ಸೂರ್ಯ, ಚಂದ್ರ, ಗಾಳಿ, ನೀರು, ಈ ಬೆಂಕಿ, ಮಣ್ಣು ಎಲ್ಲದನ್ನು ಇದರಲ್ಲಿ ಇಟ್ಟು ಎಲ್ಲದನ್ನು ಇದು ಶೆಡ್ ರೆಡಿ ಮಾಡಿದ್ರು. ಈ ಶೆಡ್ಡಿನ ಮುಖಾಂತರನೇ ಒಂದು ಅರಮನೆ ಕಟ್ಟಿದ್ರು. ಹಂಗ ಯಾವ ರಾ ಮೆಟೀರಿಯಲ್ ಶೆಡ್ ಅಲ್ಲಿ ಇದ್ದು ಇಟ್ಟಿದ್ವಿ ರಾ ಮೆಟೀರಿಯಲ್. ಆ ರಾ ಮೆಟೀರಿಯಲ್ ಇಟ್ಕೊಂಡೆ ಈ ಅರಮನೆ ಕಟ್ಟಬೇಕು. ಈ ಅರಮನೆ ಕಟ್ಟೋದಕ್ಕೆ ರಾ ಮೆಟೀರಿಯಲ್ಗಳು ಯಾವುವು ಅವನ್ನೆಲ್ಲ ತಗೊಂಡು ರಾ ಮೆಟೀರಿಯಲ್ ರೆಡಿಯಾಗಿ ಒಂದು ಶೆಡ್ ರೆಡಿ, ಒಂದು ಅರಮನೆ ರೆಡಿ ಆಯ್ತು. ಅರಮನೆ ರೆಡಿ ಆಗ್ತಿದಂಗೆ ಈ ಶೆಡ್ ಹೊಡೆದಾಕ್ತಿವಲ್ಲ, ಒಂದೊಂದನ್ನೇ ತೆಗ್ದಾಕ್ತಿವಲ್ಲ. ಆ ಇದು ಬೇಡಪ್ಪ ತೆಗ್ದಾಕಪ್ಪ, ಆ ಇದು ಬೇಡ ತೆಗ್ದಾಕಪ್ಪ, ಇನ್ನೊಂದು ಶೆಡ್ ತೆಗ್ದ, ಹಂಗಂಗೆ ನಡೀತೈತಿ. ಈಗ ಯಾವ್ಯಾವ್ದು ಬೇಕಿಲ್ವೋ ಅವನ್ನೆಲ್ಲ ನಡೀತೈತಿ. ಮೇನ್ ಅರಮನೆ ರೆಡಿ ಆಯ್ತು ಅಂದ ತಕ್ಷಣ ಪೂರಾ ಬುಡ ಸಮೇತ ಕಿತ್ತ ಶೆಡ್ ಬಿಸಾಕ್ತಾರೆ. ಅವಾಗ ಕ್ಲೀನ್ ಮಾಡಿ ಅವಾಗ ಗೃಹ ಪ್ರವೇಶಕ್ಕೆ ರೆಡಿ ಮಾಡ್ತಾರಲ್ಲ, ಆ ರೀತಿ ಶೆಡ್ ನಡೀತೈತಿ ಅಂತ. ಆ ಶೆಡ್ ಇಂದೆಲ್ಲ ಕ್ಲೀನ್ ಆಗಿ ನಡೆಯೋದಕ್ಕೆ ಒಂದು ಅರಮನೆ ರೆಡಿಯಾಗಿ ಮಾಡ್ಕೋಬೇಕು ಫಸ್ಟು. ಮೂವತ್ತೈದು ಇಪ್ಪತ್ತೈದು ನಡೀತೈತಿ ನಡೀತೈತಿ ನಡಿ ಆರಂಭ ಆಗ್ಬಿಡುತ್ತೆ ಅಂತ ಹೇಳ್ತಾರಲ್ಲ, ಅದ್ರೊಳಗಡೆ ಬಂದಿರ್ಬೇಕು. ಎಲ್ಲೇ ಇದಾರೆ ಅವರು?
ಎಲ್ಲಿದ್ದಾರೆ ಹೇಳಿ?
ಓಕೆ,
ಅದು ಬೇಕೀಗ ನಮಗೆ.
ಬಂದಿದ್ದಾರೆ.
ಬಂದಿದಾರಲ್ಲ, ಬಂದಾಗಾಯ್ತು ಬಂದಾಗಾಯ್ತು, ಅವನ್ನೆಲ್ಲ ರೆಡಿ ಮಾಡ್ತಾರ. ಅರಮನೆ ಕಟ್ಟಕ್ಕೆ ರೆಡಿಯಾಗಿ ಮೆಟೀರಿಯಲ್ ತಗೊಂಡು ರೆಡಿ ಮಾಡ್ಬಿಟ್ಟಿದ್ದಾರೆ. ಅದು ಈ ಕಣ್ಣಲ್ಲಿ ಕಾಣಲ್ಲ, ಬಂದು ಕುತ್ಕೊಂಡು ನೋಡಿದ್ವಿ ಅಂತಂದ್ರೆ ಆ ಕಣ್ಣಲ್ಲಿ ಕಾಣುತ್ತೆ.
ಹ್ಮ್. ಈಗ ಅಲ್ಲಿ ಬಂದು ಐಕ್ಯ ಆಗಿದ್ದಾರೆ ಅಂತ ಹೇಳಿದ್ರಿ,
ಆಯ್ಕೆ ಆಗಿಲ್ಲ, ತಪಸ್ಸಲ್ಲಿದ್ದಾರೆ.
ತಪಸ್ಸಲ್ಲಿದ್ದಾರೆ. ಈಗ ನಮಗ್ ಗೊತ್ತಾಗಿದ್ದ ಕಾಲಜ್ಞಾನದ ಪ್ರಕಾರ ಏನು ಅಂದ್ರೆ, ಮತ್ತೆ ಬಂದು ಧರ್ಮದ ದಾರಿ ತೋರಿಸ್ತಾರೆ.
ಕಾಕಭೂಷಣರ ಪಿರಾಣವ್ರು ಬರೀತಾರೆ,
ಹ್ಮ್.
ಬಂದು ಉಟ್ಕೊಂಡು ಈ ದೇಹದಲ್ಲೇನೆ, ಅದೇನು ಇದರ ಆ ದೇಹದಲ್ಲೇನೆ ಈ ಮಹಾನ್ರುಗಳೆಲ್ಲ ಆರನೇ ಜನ್ಮ ಪಡ್ಕೊಂಡಿದ್ದಾರೆ.
ಹ್ಮ್. ಹ್ಮ್.
ಏಳನೇ ಜನ್ಮ ಆರನೇ ಜನ್ಮದಲ್ಲಿ ಇದ್ಕೊಂಡು ಏಳನೇ ಜನ್ಮ ಪಡ್ ಪಡ್ಕೊಳೋದಿದೆ.
ಹ್ಮ್. ಹ್ಮ್.
ಆ ಏಳನೇ ಜನ್ಮಕ್ಕೆ ಪಡ್ಕೊಳೋದಕ್ಕೆ ಮರೆಯಾಗಿರ್ತಾರೆ ಅಂತ ಹೇಳ್ಬಿಟ್ಟು ಕಾಕಭೂಷುಂಡರ್ ಪಿರಾಣ ಅವ್ರು ಬರೆದಿದ್ದಾರೆ.
ಹ್ಮ್.
ಕಾಕಭೂಷುಂಡರ್ ಪಿರಾಣ ಯಾರು ಗೊತ್ತಾ ನಮಗೆ? ಕಾಕಭೂಷುಂಡರ್ ಪಿರಾಣ ಬಂದ್ಬಿಟ್ಟು ಮಹಾನ್ರುಗಳಿಗೆಲ್ಲ ಏನಾನ ಡೌಟ್ ಬಂತು ಅಂತಂದ್ರೆ, ಈವನ್ ಶಿವ ಪರಮಾತ್ಮನಿಗೆ ಡೌಟ್ ಬಂತು ಅಂತಂದ್ರೆ ವಸಿಷ್ಠ ಮುನಿಯವ್ರನ್ನ ಕಳಿಸ್ಬಿಟ್ಟು ಹೋಗಿ ಕಾಕಭೂಷುಂಡರ್ ಪಿರಾಣಿಗೆ ಆ ಸೊಲ್ಯೂಷನ್ ಕೇಳ್ಕೊಂಬರ್ರಿ ಅಂತ ಹೇಳೋರು. ಪ್ರಾಬ್ಲಮ್ ಆದ್ರೆ ಅದಕ್ಕೆ ಸೊಲ್ಯೂಷನ್ ವಸಿಷ್ಠ ಮುನಿ ಮುನಿಯವರ ಜೊತೆ ಕಳ್ಸೋರು, ಬೇರೆ ಯಾರನ್ನು ಕಳಿಸ್ತಿರ್ಲಿಲ್ಲ. ವಸಿಷ್ಠ ಮುನಿಯವ್ರು ಎಂತಾರು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿ, ಕಾಕಭೂಷುಂಡರ್ ಎಂತಾರು ಅಂತ ತಿಳ್ಕೊಳ್ಳಿ. ಕಾಕಭೂಷುಂಡರ ಹತ್ರ ಇವರೇ ಹೋಗ್ಬೇಕು. ಒಬ್ಬ ಸಿ ಎಂ ಹತ್ರ ಹೋಗ್ಬೇಕಂತಂದ್ರೆ ಎಲ್ರನ್ನೂ ಹೋಗಕ್ ಸಾಧ್ಯನಾ? ಇಂಥರ ಹತ್ರನೇ ಮುಖಾಂತರನೇ ಅವ್ರ ಹತ್ರ ವಿಚಾರ ಹೇಳ್ಬೇಕು ಅಂತ ಹೇಳ್ತಾರಲ್ಲ. ಈಗ ಪ್ರೈಮ್ ಮಿನಿಸ್ಟರ್ ಹತ್ರ ಹೋಗ್ಬೇಕಂದ್ರೆ ಡೈರೆಕ್ಟ್ ನಾವು ಹೋಗಕ್ಕಾಗತ್ತಾ? ಯಾವ ವಿಚಾರ ಅಂತಂದ್ರೆ ಆ ವಿಚಾರಕ್ಕೆ ತಕ್ಕಂತ ಒಬ್ಬೊಬ್ರು ಇರ್ತಾರಲ್ಲ, ಅವ್ರನ್ನ ಕಳಿಸ್ಬಿಟ್ಟೆ ಪ್ರೈಮ್ ಮಿನಿಸ್ಟರ್ ಕಾಣಕ್ ಹೋಗ್ಬೇಕಂತ ಹೇಳಿದ್ರೆ, ಹಂಗೆ ವಸಿಷ್ಠ ಮುನಿಯವ್ರು ಮಾತ್ರನೇ ಕಾಕಭೂಷುಂಡರ ಪಿರಾಣ ಹತ್ರ ಹೋಗಿ ಶಿವ ಪರಮಾತ್ಮನಿಗೆ ಬಂದಿರುವಂತ ಅನುಮಾನನ ತಿಳ್ಕೊಂಡು ಹೋಗಿ ಹೋಗಿ ಹೇಳೋರು ಕೃಷ್ಣ ಕಾಕಭೂಷುಂಡರ ಪಿರಾಣ ಹತ್ರ. ಅವಾಗ ಕಾಕಭೂಷುಂಡರ ಪಿರಾಣ ಅದಕ್ಕೆ ಸಾಲ್ಯೂಷನ್ ಹೇಳಿ ಕಳ್ಸೋರು. ಹಂಗಾರೆ ಯೋಚನೆ ಮಾಡಿ, ಅಂತ ಕಾಕಭೂಷುಂಡರ ಪಿರಾಣ ಅವರು ಬರ್ದಿದ್ದಾರೆ ಕಾಲಜ್ಞಾನನ ಆ ಊರ್ ಬಗ್ಗೆ. ಎರಡು ಲಕ್ಷ ವಚನಗಳು ಬರ್ದಿದ್ದಾರೆ. ಎರಡು ಲಕ್ಷ ವಚನದಲ್ಲಿ ಐವತ್ತು ಸಾವಿರ ವಚನನ ನಮ್ಮ Meivazhai ತೋರಿಸುತ್ತೆ. ನಮ್ ದೈವಗೆ ಬಗ್ಗೆ ಬರ್ದಿದ್ದಾರೆ. ನಮ್ ದೈವ ಯಾವ ರೀತಿ ಬರ್ತಾ ಇರ್ತಾರೆ, ಅವ್ರು ಆರನೇ ಅರಿವು ಪಡ್ಕೊಂಡಿರ್ತಾರೆ, ಏಳನೇ ಅರಿವಿಗೆ ಮತ್ತೆ ಮರೆಯಾಗ್ತಾರೆ ಅವರು. ಮರೆಯಾಗಿ ಮತ್ತೆ ಅಲ್ಲಿಂದನೇ ಉದ್ಭವ ಬರ್ ಅಲ್ಲಿಂದನೇ ಬರ್ತಾರೆ. ವೀರಭಗ ವಸಂತ ವೀರಬ್ರಹ್ಮೇಂದ್ರ ಅವ್ರು ಹೇಳ್ತಾರೆ, ಆ ಆ ಸಮಾಧಿಯಿಂದನೇ ಬರ್ತಾರೆ, ಸಮಾಧಿಯಿಂದನೇ ಮತ್ತೆ ಬರ್ತಾರೆ ಅಂತ ವೀರಬ್ರಹ್ಮೇಂದ್ರ ಹೇಳಿದ್ದಾರೆ ಕಾಲಜ್ಞಾನದಲ್ಲಿ. ಬೇಕಾದ್ರೆ ನೋಡಿ, ವೀರಬ್ರಹ್ಮೇಂದ್ರ ಹೇಳಿರೋದು ಸಮಾಧಿಯಿಂದನೇ ಬರ್ತಾರೆ ಅಂತ ಬಿಟ್ಟು.
ಓಕೆ.
ಹಂಗೆ ಅಲ್ಲಿ ಸಮಾಧಿ ಆಗಿದ್ದಾರೆ ಅಂತ ಬಿಟ್ಟು ಎಲ್ಲರೂ ಹೇಳ್ತಾರೆ. ಅವರು ಸಮಾಧಿ ಆಗಿಲ್ಲ, ಬೇರೆಯವ್ರಿಗೂ ನಮ್ ದೈವಗೂ ವ್ಯತ್ಯಾಸ ಇಷ್ಟು. ಬೇರೆಯವರೆಲ್ಲರೂ ಸಮಾಧಿ ಆಗಿದ್ದಾರೆ, ನಮ್ ದೈವ ತಪಸ್ಸಲ್ಲಿದ್ದಾರೆ ಅಂತ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ತಪಸ್ಸಲ್ಲಿದ್ದಾರೆ ಅವರು, ತಪಸ್ಸಿಂದ ಬರ್ಬೇಕಾಗಿದೆ. ಆ ತಪಸ್ಸಿಂದ ಬರ್ಬೇಕಾದ್ರೆ ಏಳನೇ ಅರಿವನ್ನ ಗೆದ್ಕೊಂಡು, ಆವಾಗ ಏಳನೇ ಅರಿವಿನ ಶಕ್ತಿ ಏನು ಅಂತ ತಿಳ್ಕೊಂಡು, ಶಕ್ತಿನ ತಪ ಪಡ್ಕೊಂಡು ಆ ಏಳನೇ ಅರಿವಿನ ನಮಗೆ ಎಲ್ಲರಿಗೂ ಇದ್ ಮಾಡಕ್ ಬರ್ತಾರೆ. ಅದನ್ನ ತಿಳ್ಕೊಬೇಕಾಗಿದೆ ವಿಚಾರ. ಇದು ದೊಡ್ಡ ಸಬ್ಜೆಕ್ಟು, ಇದೆಲ್ಲದು ಸುಮ್ಮನೆ ನಾರ್ಮಲ್ ಇದಕ್ಕೆ ಥಿಂಕಿಂಗ್ ಹಿಂಗೆ ಬರಲ್ಲ ಇದು. ಅದನ್ನ ನೋಡ್ಬೇಕಂದ್ರೆ ಕಾಕಭೂಷಣರ ಕಾಲಜ್ಞಾನನ ಹಿಡಿಬೇಕು.
ಓಕೆ.
ಹಿಡ್ಕಂಡ್ರೆ ಪ್ರತಿಯೊಂದು ಹೇಳ್ತಾರೆ, ತಿಳ್ಕೊಬೋದ ವಿಚಾರನ.
ಓಕೆ, ಅದು ಡಿಸ್ಕಸ್ ಮಾಡೋಣ, ಅದು ತಿಳ್ಕೊಳ್ಳೋಣ ಒಂದು ರೌಂಡ್.
ಕಾಲ ಕೊಡ್ಬೇಕು, ಟೈಮ್ ಕೊಟ್ರೆ ಗ್ಯಾರಂಟಿ ಎಲ್ಲದೂ ತಿಳ್ಕೊಬೋದು.